ನಮಸ್ತೆ ಗೆಳೆಯರೇ, welcome to Satish all in one YouTube channel. ನಿಮಗೆಲ್ರಿಗೂ ಕೂಡ ಒಂದು ಶುಭ ಸುದ್ದಿಯನ್ನು ಹೇಳಲಿಕ್ಕೆ ಇವತ್ತು ಬಂದಿದ್ದೀನಿ ನಾನು. SSLC ವಿದ್ಯಾರ್ಥಿಗಳಿಗೊಂದು ಶುಭ ಸಮಾಚಾರ. ನೀವೆಲ್ಲರೂ ಒಂದೇ ಒಂದು ವಿಷಯ ಏನಪ್ಪ ಅಂತಂದರೆ, ರಿಸಲ್ಟ್ ಯಾವಾಗ ಬರುತ್ತೆ ಸರ್, ರಿಸಲ್ಟ್ ಯಾವಾಗ ಬರುತ್ತೆ ಸರ್ ಅಂತ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಅಂತಂದರೆ ಇನ್ನೊಂದು 2-3 ಡೇಸಲ್ಲಿ ನಿಮ್ಮ RESULTS ಬರುತ್ತೆ. ಹೌದು ಸ್ನೇಹಿತರೆ, 22 ಏಪ್ರಿಲ್ 2019ರಂದು ನಿಮ್ಮ ಎಲ್ಲ ಮೌಲ್ಯಮಾಪನ ಕಾರ್ಯ ಅನ್ನುವಂಥದ್ದು ಮುಗಿದಿದ್ದು. ಹೌದು ಸ್ನೇಹಿತರೆ, ಇನ್ನೊಂದು 2-3 ಡೇಸ್ ಒಳಗಡೆಗೆ ನಿಮ್ಮ ರಿಸಲ್ಟ್ ಹೊರಬೀಳುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಬಹುಶಃ ನನ್ನ ಪ್ರಕಾರ ಏಪ್ರಿಲ್ 30ರ ಒಳಗಡೆ, 2019 ಏಪ್ರಿಲ್ 30ರ ಒಳಗಡೆಗೆ ರಿಸಲ್ಟ್ ಅನ್ನುವಂಥದ್ದು ಹೊರಬೀಳಬಹುದು. ಅಥವಾ ಮ್ಯಾಕ್ಸಿಮಮ್ ಅಂತಂದರೆ 2ನೇ ತಾರೀಕು ನೆಕ್ಸ್ಟ್ ಮಂತ್ ಮೇ 2 ನಿಮ್ಮ ಒಂದು ರಿಸಲ್ಟ್ ಅನ್ನುವಂಥದ್ದು ಹೊರಬೀಳುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ. ಹೇಗಿತ್ತು ಇವತ್ತಿನ ಒಂದು ವಿಷಯ ಅನ್ನುವಂಥದ್ದು? ಸೊ ಎಕ್ಸಾಕ್ಟ್ ಡೇಟ್ ಅನ್ನುವಂಥದ್ದು ಅನೌನ್ಸ್ ಆಗಿದ ತಕ್ಷಣ ನಿಮಗೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಇದರ ಒಂದು ಅಫಿಷಿಯಲ್ ವೆಬ್ಸೈಟ್ ಅನ್ನುವಂಥದ್ದು SSLC ಬೋರ್ಡ್ನ ಅಫಿಷಿಯಲ್ ವೆಬ್ಸೈಟ್ ಬಂದು karresults.nic.in ಅನ್ನುವಂಥ ಒಂದು ಅಫಿಷಿಯಲ್ ವೆಬ್ಸೈಟು. ಇದರಲ್ಲಿ ನಿಮಗೆ ರಿಸಲ್ಟ್ ಅನ್ನುವಂಥದ್ದು ಹೊರಬೀಳುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಅದರ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮತ್ತು I button ಮೇಲೆ ನಿಮ್ಗೆ ಕಾಣಿಸ್ತಾ ಇರ್ತಕ್ಕಂಥ ಐ ಬಟನ್ನಲ್ಲೂ ಕೂಡ ಕಾಣಿಸುತ್ತೆ ಸ್ನೇಹಿತರೆ. ಸೊ ಅಲ್ಲಿಗೆ ಹೋಗಿ ನೀವು ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಮುಂದಿನ ಒಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಶುಭ ದಿನ.